ಅಧಿಕಾರಿಗಳಾದ MR Ravi sir ಅವರೇ, ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ನಿಖಿಲ್ ಸರ್ ಅವರೇ, ಶಿವಪ್ರಸಾದ್ ಸರ್ ಅವರೇ ಮತ್ತು ಮುನಿವೆಂಕಟಪ್ಪ ಸರ್ ಅವರೇ, ಶ್ರೀನಿವಾಸ್ ಸರ್ ಅವರೇ ಹಾಗೂ ರೈತ ಸಂಘದ ಕಾರ್ಯದರ್ಶಿಗಳೇ, ಇನ್ನಿತರ ಗಣ್ಯರೇ, ಸಾರ್ವಜನಿಕ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಪ್ರೀತಿಯ ಮಕ್ಕಳೇ, ಎಲ್ಲರಿಗೂ ಕೂಡ ಇವತ್ತು ನಾನು ಒಂದು ನನ್ನ ನಮಸ್ಕಾರಗಳನ್ನು ತಿಳಿಸುವುದರ ಮೂಲಕ ನಾನು ಒಂದೆರಡು ಮಾತನ್ನು ಹೇಳ್ತೇನೆ. ನಾವು ಇತಿಹಾಸದಿಂದ ನೋಡ್ತಾ ಬಂದಿದ್ದೀವಿ. ನಾವು ಎಲ್ಲೂ ಕೂಡ ಯಾವ ನಾಯಕರು ಕೂಡ ಜಾತೀಯತೆಯನ್ನ ಪ್ರತಿಪಾದಿಸಲಿಲ್ಲ. ಎಲ್ಲರೂ ಕೂಡ ಜಾತ್ಯತೀತವಾದಿಗಳೇ, ಎಲ್ಲರೂ ಕೂಡ ಜಾತೀಯತೆ ವಿರುದ್ಧವಾಗಿ ಹೋರಾಡ್ತಕ್ಕಂಥ ನಾಯಕರುಗಳು. ಸಂತರಾಗ್ಬೋದು, ವಚನಕಾರರಾಗ್ಬೋದು, ವೀರ ನಾಯಕರಾಗ್ಬೋದು, ಇತಿಹಾಸವನ್ನು ಆಳಿರ್ತಕ್ಕಂಥ ರಾಜರಾಗ್ಬೋದು, ಯಾರೇ ಆಗ್ಲಿ ಜಾತಿಯನ್ನ ಪ್ರತಿಪಾದಿಸಲಿಲ್ಲ. ಹುಟ್ಟಾ ಯಾರು ಕೂಡ ನಾವು ವಿಶ್ವ ಮಾನವರಾಗಿ ಹುಟ್ತೀವಿ. ಬಟ್ ಅದೇನಾಗುತ್ತೆ, ಬೆಳೀತಾ ಬೆಳೀತಾ ಒಂದು ಬೌಂಡ್ರಿ ಹಾಕೊಂಡು ಬೆಳೀತಾ ಹೋಗ್ತೀವಿ. ಸೊ ನಾವು ನಾವು ಮಾಡ್ಕೊಂಡಿರ್ತಕ್ಕಂಥ ಈ ಒಂದು ಇದರಿಂದ ನಮ್ಮಲ್ಲಿ ಜಾತೀಯತೆ ಅನ್ನೋದು ಬೆಳೀತಾ ಹೋಗ್ತದೆ. ಈಗ ನಾನು ಪ್ರತಿಯೊಂದ್ಸಾರಿ ಆಫೀಸಲ್ಲಿ ಇದ್ದಾಗ ಕೇಳ್ಪಡ್ತೀನಿ, ನಮ್ಮೂರಲ್ಲಿ SC ST ಅವರಿಗೆ ಸ್ಮಶಾನ ಇಲ್ಲ ಅಂತ ಬರ್ತಾರೆ. ಊರಿಗೆ ಸ್ಮಶಾನ ಇದೆಯಾ ಅಂತ ಕೇಳಿದ್ರೆ ಹೌದು ಅಂತಾರೆ, ಆದ್ರೆ SC ST ಅವರಿಗೆ ಸ್ಮಶಾನ ಇಲ್ಲ ಅಂತ. ನಾನು ಹೇಳ್ತೀನಿ, ಎಲ್ಲಾ ಸಾರ್ವಜನಿಕರಿಗೆ ಸ್ಮಶಾನ ಅಂತಕ್ಕಂಥದ್ದು ಒಂದು. ಸಾರ್ವಜನಿಕರಿಗೆ ಸ್ಮಶಾನ ಇದೆ ಅಲ್ವಾ ನಿಮ್ಮೂರಲ್ಲಿ ಅಂತ ನಾನು ಕೇಳ್ತೀನಿ. ಅವ್ರು ಹೇಳ್ತಾರೆ ಪ್ರತ್ಯೇಕವಾಗಿ ಇಲ್ಲ ಅಂತಾರೆ. ಸೊ ನಾನು ಎಷ್ಟೋ ಕಡೆ ಹೇಳಿದ್ದೀನಿ ನಮ್ಮ RIBAಗಳಿಗೆ, ಸಾರ್ವಜನಿಕ ಸ್ಮಶಾನ ಅಂತ ನೀವು PDO ಅವರನ್ನ ಕರ್ಕೊಂಡು ಬೋರ್ಡ್ ಹಾಕ್ಸ್ಬಿಡಿ. ಸೊ ಒಂದೇ ಸ್ಮಶಾನ ಇರಲಿ, ಎಲ್ಲರಿಗೂ ಕೂಡ 2 ಎಕರೆ ಇದ್ರೆ ಅದರಲ್ಲೇ ಅವರು ಏನಿದೆಯೋ ಅವರ ಕಾರ್ಯಕ್ರಮಗಳನ್ನು ಅಲ್ಲೇ ಮಾಡ್ಕೊಳ್ಳಿ ಅಂತಾನೆ ಹೇಳ್ತೀನಿ. ಹಾಗೂ ದೇವಸ್ಥಾನಗಳಲ್ಲೂ ಕೂಡ ಅಷ್ಟೇ, ನಾವು ಜಾತಿ ಭೇದ ಯಾವುದೂ ಇಲ್ದಂಗೆ ಎಲ್ಲರಿಗೂ ಮುಕ್ತ ಪ್ರವೇಶ ಅಂತಕ್ಕಂಥ ಬೋರ್ಡ್ಗಳನ್ನ ಹಾಕ್ಸ್ತಾ ಇದ್ದೀವಿ. ಕೆಲವೊಂದು ಹಳ್ಳಿಗಳಲ್ಲಿ ಮಾತ್ರ, ಒಂದು 5-6 ಹಳ್ಳಿಗಳಲ್ಲಿ ಹಾಕಿಲ್ಲ ಅನ್ನೋದು ನಮ್ ಗಮನಕ್ಕೆ ಬಂದಿದೆ. ಅದನ್ನು ಕೂಡ ನಾವೇ ಖುದ್ದಾಗಿ ನಿಂತ್ಕೊಂಡು ಹಾಕಿಸ್ತೀವಿ. ಸೊ ಈ ರೀತಿ ನಾವು ಎಷ್ಟೇ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾ ಇದೀವಿ, ಏನಕ್ಕೋಸ್ಕರ ಅಂದ್ರೆ ಈ ಜಾತಿ ಪದ್ಧತಿ ಅನ್ನೋದು ನಿರ್ಮೂಲನೆ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಮೊದಲಿನಿಂದಲೂ ಕೂಡ ಈ ಒಂದು ಹೋರಾಟ ನಡೀತಾನೆ ಇದೆ. ಆದ್ರೂ ಕೂಡ ಜನರ ಮನಸ್ಸುಗಳು ಬದಲಾಗಬೇಕು. ಎಷ್ಟೇ ಹೋರಾಟಗಳಾಗಲಿ, ಎಷ್ಟೇ ಒಂದು ಮಾರ್ಗದರ್ಶನಗಳು, ಎಷ್ಟೇ ಕಾರ್ಯಕ್ರಮಗಳು ಮಾಡಿದ್ರು ಕೂಡ ನಮ್ಮ ಜನರ ಮನಸ್ಸಿನಲ್ಲಿ ನಾವೆಲ್ಲರೂ ಒಂದು ಅಂತಕ್ಕಂಥ ಭಾವನೆ ಬರೋವರೆಗೂ ಕೂಡ ಈ ಒಂದು ಜಾತಿ ಪದ್ಧತಿ ನಿರ್ಮೂಲನೆ ಆಗೋದಿಲ್ಲ. ಸೊ ಅವರ ಮನಸ್ಸುಗಳು ಬದಲಾಗಬೇಕು. ಸೊ ಅರಿವು ಭಾರತ ತಂಡ ಏನಿದೆ, ಬಹಳ ಅದ್ಭುತವಾದಂಥ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬರ್ತಾ ಇದೆ. ನಾನು ಕೂಡ ಅವರ ಕಾರ್ಯಕ್ರಮಗಳಲ್ಲಿ ಒಂದ್ 2-3 ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೀನಿ. ನಿಜವಾಗ್ಲೂ ಕೂಡ ಅವರಿಗೆ ನಾವು ಸಲ್ಯೂಟ್ ಹೊಡಿಬೇಕು. ಅವರ ಒಂದು ತಂಡದಲ್ಲಿ ನಾವು ಕೂಡ ಸೈನಿಕರಾಗಿ ಸೇರ್ಕೊಂಡು ಈ ಅರಿವು ಕಾರ್ಯಕ್ರಮಗಳು ಏನ್ ಮಾಡ್ತಾರೆ ಆ ಕಾರ್ಯಕ್ರಮಗಳಲ್ಲಿ ನಾವು ಕೂಡ ಭಾಗವಹಿಸ್ಬೇಕು ಅನ್ಸುತ್ತೆ. ಸೊ ಇವತ್ತಿನ ದಿನ ಅವರು ಏನು ಆಹ್ವಾನ ಕೊಟ್ಟಿದ್ದಾರೆ, ಮುಂದಿನ ಒಂದು ದಿನಗಳಲ್ಲೂ ಕೂಡ ಅವ್ರು ಎಲ್ಲೆಲ್ಲಿ ಕಾರ್ಯಕ್ರಮ ಮಾಡಿದ್ರೆ ನಿಜವಾಗ್ಲೂ ಕೂಡ ನಾವು ಕೈ ಜೋಡಿಸ್ತೀವಿ. ಸೊ ಜನರ ಮನಸ್ಸುಗಳು ಬದಲಾಗಬೇಕು. ಜನರ ಮನಸ್ಸು ಬದಲಾದಾಗ ಈ ಒಂದು ಕಾರ್ಯಕ್ರಮಗಳು ಯಶಸ್ವಿ ಆಗ್ತದೆ ಅಂತ ಹೇಳೋದ್ರ ಮುಖಾಂತರ ಸೊ ನಾವು ಎಲ್ಲರೂ ಕೂಡ ವಿಶ್ವ ಮಾನವರಾಗಬೇಕು, ಸಮಾನತೆ ಅನ್ನೋದನ್ನ ಮೈಗೂಡಿಸ್ಕೋಬೇಕು ಅಂತ ಹೇಳ್ತಾ ನನ್ನ ಒಂದೆರಡು ಮಾತನ್ನ ಮುಗಿಸ್ತೀನಿ.